ಮಹಾಲಕ್ಷ್ಮೀಪುರಂನ ಮುನೀಶ್ವರ ಬ್ಲಾಕ್ನಲ್ಲಿರುವ ಶ್ರೀ ಕ್ಷೇತ್ರ ಸಲ್ಲಾಪುರದಮ್ಮ ದೇವಾಲಯದಲ್ಲಿ ಸಾವಿರಾರು ಸುಮಂಗಲಿಯರಿಂದ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ನಡೆಸಲಾಯಿತು. ಶ್ರೀ ಸಲ್ಲಾಪುರದಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಮಹಿಳೆಯರು ಕುಂಕುಮಾರ್ಚನೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಮುಖಂಡರುಗಳು, ಸಲ್ಲಾಪುರದಮ್ಮ ದೇವಿಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಅತಿಮಧುರಚಾಪಹಸ್ತಾಮಪರಮಿತಮೋದಪಾಟಸೌಭಾಗ್ಯಂ ಅರುಣಾಮತಿಶಯ ಕರುಣಾಮಭಿನವಕುಲಸುಂದರಿಂ ವಂದೇ ಶ್ರೀಮಹಾಲಕ್ಷ್ಮೀ ಶ್ರೀಮಹಾಸರಸ್ವತಿ ಶ್ರೀಮಹಾಕಾಳಿ ಶಾರದಾಲಕ್ಷ್ಮಿ ವೆಂಕಟೇಶ್ವರ ತ್ರಿಪುರಸುಂದರಿಂ ಧ್ಯಾನಂ ಧ್ಯಾನಂ ಸಮರ್ಪಯಾಮಿ. ಎಲ್ಲರೂ ಸಹ ಅಮ್ಮನವ್ರನ್ನ ಧ್ಯಾನ ಮಾಡ್ಕೊಳ್ಳಿ. ಹರಿ ಓಂ. ಮಹಾಪದ್ಮಾವನಂತಸ್ತೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೆ ಮಾತಾಃ ದೇಹೈಃ ಪರಮೇಶ್ವರಿ ದೇವೇಶಿ ಭಕ್ತಿಸುಲಭೆ ಪರಿವಾರ ಸಮನ್ವಿತೆ ಯಾವತ್ತ್ವಂ ಭೋಜಯಿಷ್ಯಾಮಿ ತಾವತ್ತ್ವಂ ಸ್ವಸ್ತಿರಾ ಭವ. ಆವಾಹನಂ ಆಸನಂ ಸಮರ್ಪಯಾಮಿ. ಹರಿ ಓಂ. ತ್ರಿನೇತ್ರಿ ಜಗತಂ ನಾತೆ ಕಾಮೇಶಿ ಲೋಕವಂದಿತೆ ರತ್ನಸಿಂಹಾಸನಂ ತುಭ್ಯಂ ದಾಸ್ಯಾಮಿ ಶಿವಸುಂದರಿ ರತ್ನಸಿಂಹಾಸನಂ ಸಮರ್ಪಯಾಮಿ.
ಪ್ರತಿ ವರ್ಷ ನಮ್ಮ ಸಲ್ಲಾಪುರಮ್ಮ ದೇವಸ್ಥಾನದಲ್ಲಿ ಈ ಒಂದು ಲಕ್ಷ್ಮೀ ಸಹಸ್ರ ಅರ್ಚನೆ, ಕುಂಕುಮಾರ್ಚನೆ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದಾರೆ. ಇವೆಲ್ಲ ಇವರು ಯಾವಾಗಲೂ ಕಾರ್ಯಕ್ರಮ ಭಾರಿ ಅದ್ಧೂರಿಯಾಗಿ ಮಾಡ್ತಾರೆ. ಆ ಒಂದು ಹಳ್ಳಿ ಸೊಗಡನ್ನ ಉಳಿಸ್ಕೊಂಡಿದ್ದಾರೆ. ಅದರಿಂದ ನಮಗೆ ಇನ್ನೂ ಮಳೆ ಬೆಳೆ ಆಗ್ತಾ ಇದೆ. ಭಗವಂತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರಂತ ನಮ್ಮೆಲ್ಲ ಸ್ನೇಹಿತರಿಗೆ ಒಳ್ಳೇದು ಮಾಡಲಿ, ಅವ್ರಿಗೆ ಇನ್ನೂ ಶಕ್ತಿ ಕೊಡಲಿ, ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಕೇಳ್ಕೊತೀವಿ.
ಎಸ್ಪೆಷಲಿ ಈ ದೇವಸ್ಥಾನದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ತಾವು ಭಾಗವಹಿಸ್ತೀರ?
ನಮಗೂ ಅದಕ್ಕೂ ಒಂಥರ ನಂಟು ಭಾರಿ ದೊಡ್ಡದಿದೆ, ಭಾರಿ ಗಟ್ಟಿಯಾಗಿದೆ. ಪ್ರತಿ ಕಾರ್ಯಕ್ರಮಕ್ಕೂ ನಮ್ಮನ್ನು ಕರೀತಾರೆ, ಪ್ರತಿ ಕಾರ್ಯಕ್ರಮಕ್ಕೂ ನಾವು ಬರ್ತೀವಿ ಅಂತ.
ಜನಗಳು, ಹೆಣ್ಮಕ್ಳು ಸಾಕಷ್ಟು ಬ್ಯುಸಿ ಇರ್ತಾರೆ. ಅಂತ ಬ್ಯುಸಿ ಇದ್ದಂಥ ಸಂದರ್ಭದಲ್ಲೂ ಇಷ್ಟು ಸಾವಿರಾರು ಜನ ಭಾಗವಹಿಸಿದ್ದಾರೆ ಸರ್, ಏನು ಹೇಳ್ತೀರಾ?
ದೇವ್ರನ್ನ ಎಲ್ಲರೂ ಕೇಳ್ಕೊಳೋದು ಶಾಂತಿ ಕೊಡಬೇಕು, ನೆಮ್ಮದಿ ಕೊಡಬೇಕು ಅಂತ. ಈ ದೇವರು ಅದೆರಡನ್ನೂ ಕೊಡ್ತಾರೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು ಇಲ್ಲಿ ಬಂದು ಕೇಳ್ಕೊತಾರೆ.
ಶ್ರೀ ಕ್ಷೇತ್ರ ಸೊಲ್ಲಾಪುರಮ್ಮ ಅನಂತೇಶ್ವರಿ ಪಳೇಕಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಸುಮಾರು 25 ವರ್ಷಗಳಿಂದ ಸತತವಾಗಿ ಕುಂಕುಮಾರ್ಚನೆ ಮತ್ತು ಅನ್ನಪ್ರಸಾದವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಂಗಳಿಯರಿಂದ ಕುಂಕುಮಾರ್ಚನೆ ನೆರವೇರಿಸಿದೆ. ಇದು ಪ್ರಾರಂಭ ಸುಮಾರು 25 ವರ್ಷಗಳ ಹಿಂದೆ ಶ್ರೀ ಶ್ರೀ ಹೆಬ್ಬೂರು ನಾರಾಯಣ ಸ್ವಾಮಿ ಕೋದಂಡಾಶ್ರಮ ಮಠ ನಾರಾಯಣ ಸ್ವಾಮಿಗಳು ಹೆಬ್ಬೂರು ಮಠ ಇವರು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ಹುಣ್ಣಿಮೆಯಂದು ಏನು ಸುಮಂಗಳಿಯರಿಂದ ಕುಂಕುಮಾರ್ಚನೆಯನ್ನು ದಿವಂಗತ ವೆಂಕಟಪ್ಪ ಅವರೇನು ಪೂಜಾ ಅಂದರೆ ಮೂಲ ಪ್ರಧಾನ ಅರ್ಚಕರು ಅವರು ಏನು ಫೌಂಡೇಶನ್ ಹಾಕಿಕೊಟ್ರು. ಅದನ್ನು ಈಗ ಎಲ್ಲ ಪದಾಧಿಕಾರಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಪ್ರತಿ ವರ್ಷವೂ ಏನು ಅಂದರೆ ಹೆಣ್ಣು ಮಕ್ಕಳು ಏನು ಇವತ್ತು ವಾಲಂಟ್ರಿಯಾಗಿ ಅವರೇ ಬಂದು ಇವತ್ತು ಅಮ್ಮನವರ ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಹೆಚ್ಚಿಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ.
ದೇವಾಲಯದಲ್ಲಿ ನಡೀತಿರುವಂಥ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ದಿನದಿಂದ ದಿನದಿಂದ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹೌದು, ಅಮ್ಮನವರಲ್ಲಿ ಏನೇ ಒಂದು ಸಣ್ಣ ಪ್ರಾರ್ಥನೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಭಕ್ತಾದಿಗಳ ಸಮಸ್ಯೆಗಳಿಗೆ ಸ್ಪಂದಿಸಿ ಅಮ್ಮ ಒಂದು ಏನೋ ಒಂದು ಪ್ರಸಾದವನ್ನು ಕೊಡ್ತಾರೆ. ಅದರಿಂದ ಅಮ್ಮನವರಿಗೆ ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಅಲಂಕಾರ ಇರ್ತೈತೆ. ಅವರು ಆ ಸಂದರ್ಭದಲ್ಲಿ ಬಂದು ದೀಪ ಹಚ್ಚುವಂಥ ಕೆಲಸಗಳು ಇರ್ಬೋದು, ಜೊತೆಯಲ್ಲಿ ಬಂದು ಸಮಸ್ಯೆಗಳನ್ನು ಇಲ್ಲಿ ಆಲಿಸ್ಕೊಂಡು ಹೋದಂಥ ಸಂದರ್ಭದಲ್ಲಿ ಭಾಳಷ್ಟು ಸಮಸ್ಯೆಗಳು ನಿವಾರಣೆ ಆಗಿದೆ. ಆದ್ದರಿಂದ ದಿನೇ ದಿನೇ ಭಕ್ತಾದಿಗಳು ಇವತ್ತು ಬಂದು ಅಮ್ಮನವರ ಏನು ಇವತ್ತು ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಂದಂಥ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಅಮ್ಮ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೋರ್ತಾ ಇದ್ದೀನಿ.
ನಿಜವಾಗ್ಲೂ ಸೊಲ್ಲಾಪುರದಮ್ಮನ ದೇವಸ್ಥಾನ ಈ ಟ್ರಸ್ಟು ವತಿಯಿಂದ ಸುಮಾರು ವರ್ಷದ ನನಗೆ ಸಂಪರ್ಕ. ಸುಮಾರು ನಾನೊಂದು 30-32 ವರ್ಷದಿಂದ ಇಲ್ಲೇ ನಾನು ವಾಸವಾಗಿದ್ದೀನಿ. ನನ್ನ ಕುಟುಂಬ ಮತ್ತು ನನ್ನ ಸ್ನೇಹಿತರು ಜಾಸ್ತಿ ನನಗಿನ್ನೂ ಜಾಸ್ತಿ ಅಮ್ಮನ ಒಂದು ಕೃಪೆ ಜಾಸ್ತಿ ಇದೆ. ಇದು ಈ ಒಂದು ನಗರ ಮತ್ತು ಈ ಒಂದು ಬಡಾವಣೆಗೆ ಒಳ್ಳೆಯದಾಗಬೇಕು ಅಂತೇಳಿ ಒಂದು ಏನಿದೆ ತಂಡ ಏನಿದೆ ಅವತ್ತಿಂದ ಮಾಡ್ಕೊಂಬರ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಭಾಳ ಒಂದು ಶಕ್ತಿಯುತ ಶಕ್ತಿ ದೇವತೆ ಅಂತ ನಾನು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಏನು ನಾವು ಮನಸ್ಸಲ್ಲಿ ಯಾವುದು ಇಲ್ಲಿ ನೆನೆಸ್ಕೊಂಡು ಹೋಗಿ ನಾವು ಒಂದು ಪುಣ್ಯ ಕಾರ್ಯಗಳನ್ನು ಮಾಡ್ಕೊಂಡು ಹೋದರೆ ಗ್ಯಾರಂಟಿ ಆಗುತ್ತೆ ಅಂತ ಒಂದು ಭಾವನೆಯನ್ನು ಇಲ್ಲಿ ಇಟ್ಕೊಂಡು ನಾವು ಬರ್ತಾಯಿದ್ದೀವಿ. ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಕರಗ ಟೈಮಲ್ಲಿ ಇದು ಮಾಡ್ತಾರೆ, ಆಮೇಲೆ ರಥೋತ್ಸವ ಮಾಡ್ತಾರೆ. ಹೀಗೆ ವಿವಿಧ ವರ್ಷದಲ್ಲಿ ಸುಮಾರು 4ರಿಂದ 5 ಒಂದು ವಿಶೇಷವಾದ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನ ಈ ದೇವಸ್ಥಾನದ ಒಂದು ಟ್ರಸ್ಟ್ ವತಿಯಿಂದ ಪೂರ್ವಿಕರು ಹಾಕೊಟ್ಟ ಹೆಜ್ಜೆಯನ್ನು ಅದು ಕಂಟಿನ್ಯೂ ಮಾಡ್ಕೊಂಡು ಇವರು ಈ ತಂಡ ಯುವಕರ ತಂಡ ಮಾಡ್ಕೊಂಡು ಹೋಗ್ತಾ ಇದೆ ಅಂತ ನಾನು ಖುಷಿ ಆಗ್ತಿದೆ ಸರ್.
ಬಣ್ಣ ಸೇರ್ಕೊಂಡು ಹಂಗೆ. ಸರ್, ಮೊದಲನೇದಾಗಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನತೆಗೆ ಚೈತ್ರ ಪೌರ್ಣಮಿಯ ಪ್ರಯುಕ್ತ ಶುಭಾಶಯಗಳು. ಹಾಗೆ ದೊಡ್ಡವರು ಮಾಡ್ಕೊಂಬಂದಿರೋಂಥ ಕಾರ್ಯಕ್ರಮಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಿದ್ವಿ. ಸುಮಾರು 25 1993ರಲ್ಲಿ ಸ್ಥಾಪನೆ ಆಗಿದ್ದು, ಪ್ರತಿಷ್ಠಾಪನೆ ಆಗಿದ್ದು, 25 ವರ್ಷದಿಂದ ಚಿತ್ರ ಪೌರ್ಣಮಿ ಪ್ರಯುಕ್ತವಾಗಿ ಲಲಿತ ಸಹಸ್ರನಾಮ, ಚಂಡಿ ಹೋಮ, ನಿನ್ನೆ ಚಂಡಿ ಹೋಮ ಆಗಿದೆ. ಇವತ್ತು ಕುಂಕುಮಾರ್ಚನೆ ಲಲಿತ ಸಹಸ್ರನಾಮ ಆಗಿದೆ. ನಾಳೆ ಅನ್ನ ಸಂತರ್ಪಣೆ ಆಗುತ್ತದೆ. ಇದೆಲ್ಲರೂ ಭಕ್ತಾದಿಗಳ ಸಹಕಾರದೊಂದಿಗೆ ನಡ್ಕೊಂಡು ಹೋಗ್ತಾಯಿದ್ದೀವಿ ಸರ್. ಮತ್ತು
ಸೊ ಇವತ್ತು ವಿಶೇಷವಾಗಿ ಪೌರ್ಣಮಿ ದಿನನೇ ಆಚರಣೆ ಮಾಡ್ತಕ್ಕಂಥ ಪದ್ಧತಿ ಏನಿದೆ?
ಸರ್, ಇದು ಪೌರ್ಣಮಿ ದಿವಸನೇ ಮಾಡಬೇಕು ಅಂತ ಮಾಡಲೇಬೇಕು ಸರ್ ಇದು. ಯಾಕೆಂದರೆ ಚಿತ್ರ ಪೌರ್ಣಮಿ ದಿವಸ ಪ್ರಯುಕ್ತವಾಗಿಯೇ ಮಾಡೋದಿದು.
ಓಕೆ.
ಯಾಕೆಂದರೆ ಇದು ಪೌರ್ಣಮಿ ದಿವಸನೇ ಆಗಬೇಕು ಇದು ಚಿತ್ರ ಪೌರ್ಣಮಿ. ಇವತ್ತು ಬೆಂಗಳೂರು ಕರಗ. ಸೊ ನಾವು 17ರಲ್ಲಿ ಯಾಕೋ ಇದನ್ನು ನಾವು ಕರಗನ ಒಂದು ನಿಲ್ಲಿಸಿ ಮಿಕ್ಕಿದ್ದೆಲ್ಲ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷದಂತೆ ಮಾಡ್ಕೊಂಬರ್ತಿದ್ದೀವಿ ಸರ್.
ಸೊ ಇವತ್ತು ನಡೆದಂಥ ಒಂದು ಕುಂಕುಮಾರ್ಚನೆಗೆ ಎಷ್ಟು ಜನ ಇದರಲ್ಲಿ ಪಾರ್ಟಿಸಿಪೇಟ್?
ಸರ್, ಈ ವರ್ಷದಲ್ಲಿ ಸುಮಾರು 1,000 ಜನ ಸುಮಂಗಲಿಯರು ಕುಂಕುಮಾರ್ಚನೆಯಿಂದ ನೆರವೇರಿಸಿದ್ದಾರೆ.
ಸೊ ಇವಾಗ ಪ್ರತಿ ವರ್ಷದಿಂದ ವರ್ಷಕ್ಕೆ ಮಹಿಳೆಯರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ.
ಹೌದು ಸರ್, ಮಹಿಳೆಯರು ಏನೋ ಆ ತಾಯಿ ಕೃಪೆಯೇನೋ ಅಥವಾ ಅವರ ಭಕ್ತಿಪೂರ್ವಕನೋ ಗೊತ್ತಿಲ್ಲ, ಪ್ರತಿ ವರ್ಷದ ವರ್ಷ ಹೆಚ್ಚಿಗೆ ಆಗ್ತಿದ್ದಾರೆ, ಹೆಚ್ಚಿಗೆ ಆಗ್ತಿದ್ದಾರೆ.
ಕುಂಕುಮಾರ್ಚನೆ ಜೊತೆಗೆ ಇಲ್ಲಿ ಏನೇನು ವಿಶೇಷ ಕಾರ್ಯಕ್ರಮಗಳನ್ನ ತಾವು ಹಮ್ಮಿಕೊಂಡಿದ್ದೀರಿ?
ಸರ್, ಈಗ ಪ್ರತಿ ಶುಕ್ರವಾರನೂ ಅನ್ನದಾನ ಸಂತರ್ಪಣೆ ನಡೀತಾ ಇದೆ. ಮತ್ತು ಚಿತ್ರ ಪೌರ್ಣಮಿಗೂ ಅನ್ನದಾನ ಇರುತ್ತೆ. ಮತ್ತು ಮೊನ್ನೆ ಫೆಬ್ರವರಿ ತಿಂಗಳಲ್ಲಿ ರಥೋತ್ಸವ ಆಗಿದೆ. ಮತ್ತು ನವರಾತ್ರಿ ಪೂಜೆಯಲ್ಲೂ 10 ದಿನ ಕಾರ್ಯಕ್ರಮಗಳಿರುತ್ತೆ ಸರ್.
ಸೊ ವಿಶೇಷವಾಗಿ ಸಲ್ಲಾಪುರದಮ್ಮ ದೇವಾಲಯ ನಡೀತಂಥ ಕಾರ್ಯಕ್ರಮಗಳ ಬಗ್ಗೆ ಭಕ್ತಾದಿಗಳಿಗೆ ಏನು ತಾವು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಭಕ್ತಾದಿಗಳು ಇಲ್ಲ ಅಂದರೆ ನಾವು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರ ಕೃಪೆ, ಅವರ ಆಶೀರ್ವಾದ ಮತ್ತು ಮುಖ್ಯವಾಗಿ ನಮ್ಮ ಸ್ನೇಹಿತರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಪ್ರತಿಯೊಬ್ಬರು ಸಹಕಾರದಿಂದನೇ ದೇವ್ರ ದಯದಿಂದ ನಡೀತಾ ಇದೆ ಸರ್.